ಐತಿಹಾಸಿಕ ಚನ್ನಮ್ಮನ ಕಿತ್ತೂರಿನ ನಿಚ್ಚಣಕಿ ಗ್ರಾಮದ ಪಾದಗಟ್ಟೆಯಲ್ಲಿ ನವರಾತ್ರಿ 9 ದಿನದ ವಿಶೇಷ ಕಾರ್ಯಕ್ರಮ ಇಲ್ಲಿದೆ ನೋಡಿ. ಗ್ರಾಮ ದೇವತೆಯರ ಪಾದಗಟ್ಟೆಯ ಪವಾಡ ಏನು ತೋರಿಸ್ತೀವಿ ನೋಡಿ.
ಎಲ್ಲ ಪ್ರತಿಯೊಂದು ಕೆಲಸ ಕಾರ್ಯಗಳಾಗ್ಯಾವ. ನಮ್ಮ ಮಗಳಿಗೆ ಆರಾಮ ಇರಾಕಿಲ್ರಿ, ಆರಾಮ ಆತ್ರಿ. ನಮ್ಮ ಜೀವನಾನು ಸರಿ ಎಲ್ಲ ಸರಿ ಆಗೈತ್ರಿ ಎಲ್ಲ. ಹಾ, ಸರಿ ನಡ್ದಾರಿ. ಇಲ್ಲಿಂದ ಒಂದ್ 10 ವರ್ಷ ಆತ್ರಿ. ಈಗ ಇಲ್ಲಿ ಬಂದ ಒಳ್ಳೆ ಆರಾಮಾಗೈತ್ರಿ. ಪ್ರತಿ ಅಮಾಸಿ ಹುಣ್ಣಿಮೆ ಬಂದಿರ್ತೇವ್ರಿ, ಶುಕ್ರವಾರ ಬಂದಿರ್ತೇವ್ರಿ.
ನಾವು ಮೂಲತಃ ಉಪ್ಪಿನಬಿಟಗೇರಿ ಗ್ರಾಮದವರು. 15 ವರ್ಷದಿಂದ ನಮ್ಗೆ ಮಕ್ಕಳ ಬಗ್ಗೆ ಆಗಿರ್ತಿಲ್ಲ. ಇಲ್ಲಿ ಜಗನ್ಮಾತೆ ತಾಯಿ ಆಶೀರ್ವಾದದಿಂದ ಇಲ್ಲಿ ಬಂದ್ ನಡ್ಕೊಂಡ್ ಮೇಲೆ, ಕಾಯಿ ಕಟ್ಟಿದ ಮೇಲೆ ನಮ್ಗ ಮಕ್ಕಳ ಬಗ್ಗೆ ದೊರೆತಿದೆ. ಇಲ್ಲಿ ಬಂದವ್ರಿಗೆ ಯಾರಿಗೂ ಇದಾಗಿಲ್ಲ, ಎಲ್ಲರಿಗೂ ಸುಖ ಆಗಿದೆ. ನಮ್ಗೂ ಅದು ನಾವು ಒಂದ್ ವರ್ಷದಿಂದ, ಒಂದೇ ವರ್ಷದೊಳಗೆ ನಮ್ಗೆ ಇಬ್ರ ಆಶೀರ್ವಾದ ಆಗಿದೆ ರೀ. ಎಲ್ಲ ಹಾಸ್ಪಿಟ್ಲ್ ಎಲ್ಲ ಅಡ್ಡಾಡಿದ್ದು ರೀ, ಆಗಿರ್ತಿಲ್ಲ, ಸಿಗ್ಲಿಲ್ಲ. ಇಲ್ಲಿ ಬಂದ ಮೇಲೆ ನಮ್ಗೆ ಒಂದೇ ವರ್ಷದೊಳಗ ಅಮ್ಮ ಫಲ ಕೊಟ್ಟರು.
ನಾವಿಲ್ಲಿ ಫಸ್ಟ್ ನೆಲೆಸಿದ ವರ್ಷನ ಕಾಯಿ ಕಟ್ಟಿದ್ದೀವ್ರಿ. ಅದ ನಮಗ ಗಂಡ ಮಗು ಆಗೈತಿ. ಹಾ, ಹೋಗಿದ್ದೀವ್ರಿ. ಅಲ್ಲದು ಏನ ಇದಾಗಿರ್ಕಿಲ್ರಿ. ಇಲ್ಲೇ ಕಾಯಿ ಕಟ್ಟಿದ ನಂತರನ ಇದಾಗೈತಿ. ನಾವ್ 15 ವರ್ಷ ಹೋಗಿದ್ದೀವ್ರಿ, ಆಗ್ಲಿಲ್ರಿ. ಇಲ್ಲೇ ಈಗ 5 ವರ್ಷ ಆದ್ರ ನಡ್ಕೊಂಡ್ 5 ವರ್ಷ. ಎಲ್ಲಾ ಇದರಿಂದ ಚಲೋ ಆಗೇತ್ರಿ. ಎಲ್ಲಾ ಸತ್ಯ ಐತ್ರಿ, ಚಲೋ ಅನುಕೂಲ ಆಗೇತ್ರಿ.
ನಿಚ್ಚಣಕಿ ಗ್ರಾಮದ ಗ್ರಾಮದೇವಿಯ ಸನ್ನಿಧಿಯಲ್ಲಿ ಎಂದು ದಸರಾ ಉತ್ಸವದ ಅಂಗವಾಗಿ ನೆರವೇರುವ 9 ದಿನದ ದೀಪೋತ್ಸವ ಮತ್ತು ಪಾಲಕಿ ಉತ್ಸವವನ್ನು ಗುರು ಹಿರಿಯರ ಸಮಕ್ಷಮದಲ್ಲಿ ಇಂದು ವಿಜೃಂಭಣೆಯಿಂದ ಈ ವರ್ಷ ಪ್ರತಿ ವರ್ಷದಂತೆ ನೆರವೇರಿಸುತ್ತಾ ಇದ್ದೇವೆ. ಮತ್ತು ನಮ್ಮ ನಿಚ್ಚಣಕಿ ಗ್ರಾಮದಲ್ಲಿ ಕಳೆದ 4 ವರ್ಷಗಳ ಹಿಂದೆ ತಾಯಿ ದ್ಯಾಮವ್ವ ದೊಡ್ಡ ವಿಜೃಂಭಣೆ ಜಾತ್ರೆ ನಡೆದ ಸಂದರ್ಭದಲ್ಲಿ ಅದು ದೇವಿ ಇಚ್ಛೆಯಂತೆ ದೇವಿಯ ಜೀವವು ನಿಚ್ಚಣಕಿ ಗ್ರಾಮದಲ್ಲಿ, ತವರು ಮನೆಯಾದ ನಿಚ್ಚಣಕಿ ಗ್ರಾಮದಲ್ಲಿ ಬಂದು ನೆಲೆಯೂರಿದೆ ಎಂದು ಎಲ್ಲರಲ್ಲಿ ಭಾವನೆಯನ್ನು ಮೂಡಿ ಆ ದೇವಿಯು ಎಲ್ಲರಿಗೂ ಆ ರೀತಿ ಒಂದು ರೀತಿಯ ಭಾವನೆಗಳನ್ನು ಹಾಕಿದ್ದಾಳೆ. ಅದೇ ರೀತಿ ಸುತ್ತಮುತ್ತಲಿನ ಗ್ರಾಮ, ಸುತ್ತಮುತ್ತಲಿನ ಊರುಗಳಲ್ಲಿ ಸಾಕಷ್ಟು ಪ್ರಚಾರವಾಗಿ ಇವಳನ್ನು ನಂಬಿ ಬಂದಂತ ಭಕ್ತರಿಗೆ ಅವಳು ಅವರ ಸಂಕಷ್ಟಗಳಿಗೆ ಪರಿಹಾರವನ್ನು ಕೊಟ್ಟಿರುತ್ತಾಳೆ. ಅದೇ ನಂಬಿಕೆಯಿಂದ ಸಾಕಷ್ಟು ಜನರು ತಮ್ಮ ಸಂಕಷ್ಟಗಳನ್ನು ಬಂದು ತಾಯಿಯಲ್ಲಿ ಬೇಡಿಕೊಂಡು ಪರಿಹಾರವನ್ನು ಕಂಡುಕೊಂಡಿದ್ದಾರೆ. ಅದು ತಾಯಿ ಎಸ್ಸೆಮರಿಗೆ ಇವತ್ತಿನವರೆಗೆ ನಿರಂತರವಾಗಿ ಮಹಾಭಿಷೇಕವು ಪ್ರತಿ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಶಾಸ್ತ್ರೋಕ್ತವಾಗಿ ಪೂಜಾ ಕೈಂಕರ್ಯಗಳು ನೆರವೇರುತ್ತವೆ. ಅದೇ ರೀತಿ ಸಾಯಂಕಾಲವೂ ನೆರವೇರುತ್ತವೆ. ಮತ್ತು ಪ್ರತಿ ಶುಕ್ರವಾರ, ಮಂಗಳವಾರವು ಅನ್ನಪ್ರಸಾದ, ಅಮಾವಾಸ್ಯೆಯ ದಿವಸ ಅನ್ನಪ್ರಸಾದವನ್ನು ತಾಯಿ ಇಚ್ಛೆಯಂತೆ ತಾಯಿ ನಮಗೆಲ್ಲ ಸಹಕಾರ ಕೊಟ್ಟು, ನಮಗೆಲ್ಲ ಶಕ್ತಿಯನ್ನು ಕೊಟ್ಟು ನೆರವೇರಿಸಿಕೊಳ್ತಾ ಇದ್ದಾಳೆ ಅಂತ ನಾವೆಲ್ಲರೂ ಗ್ರಾಮದ ಗುರು ಹಿರಿಯರು ಭಾವಿಸಿರುತ್ತೇವೆ. ಅದೇ ರೀತಿ ಇನ್ನೂ ದೇವಿಯು ತನ್ನ ಭಕ್ತರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ತುಂಬಲಿ, ಸಹಕಾರವನ್ನು ಇಲ್ಲಿ ಮಾಡತಕ್ಕಂಥ ಒಂದು ಸಂಘದವರಿಗೆ ಸಹಕಾರವನ್ನು ನೀಡಲಿ ಅಂತ ಕೇಳಿಕೊಳ್ಳುತ್ತಾ, ದೇವಿಯನ್ನು ಸ್ಮರಿಸಿಕೊಳ್ಳುತ್ತಾ, ಇದೇ ರೀತಿಯನ್ನು ದೇವಿಯು ನಮಗೆ ದೇವಿಯ ಸೇವೆಯನ್ನು ಮಾಡಲು ಶಕ್ತಿಯನ್ನು ಕೊಡಲಿ ಅಂತ ಬೇಡಿಕೊಳ್ಳುತ್ತಾ ನನ್ನೊಂದೆರಡು ಮಾತು ಮುಗಿಸುತ್ತೇನೆ.
ಶಿವ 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 ಮಂಗಲಂ ದೇವಿ. ಭವಹರ ಸ್ಮರ ಹರ, ಭವಹರ ಸ್ಮರ ಹರ, ಪುರಹರ ಪಾಹಿ. ಶಿವ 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 ಮಂಗಲಂ ದೇವಿ. ಭವಭಯದೋಳು ಎನ್ನ ಬರಸಿದಿಯಾಕೋ, ಭವಭಯದೋಳು ಎನ್ನ ಬರಸಿದಿಯಾಕೋ, ಭವಹರ ಸಾಕಿನ್ನೋ, ಭವಹರ ಸಾಕಿನ್ನೋ, ದಯ ಮಾಡಬೇಕು. ಶಿವ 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 ಮಂಗಲಂ ದೇವಿ.
ಅಂಬಾದೇವಿಗೆ ಶುಂಭ ಸಂಹಾರಿಗೆ, ಅಂಬಾದೇವಿಗೆ ಶುಂಭ ಸಂಹಾರಿಗೆ, ಸಂಭ್ರಮದಿಪ್ಪ ಶಿವಕಾಂತ ದೇವಿಗೆ ಆರುತಿ ಬೆಳಗುವೆ ನಾಂ, ಆರುತಿ ಬೆಳಗುವೆ ಆದಿಶಕ್ತಿಗೆ, ಆರುತಿ ಬೆಳಗುವೆ ನಾಂ. ಅವನಿಯೊಳಗೆ ಭುವನದತ್ತ ಪುರ, ಅವನಿಯೊಳಗೆ ಭುವನದತ್ತ ಪುರ, ಭುವನೇಶ್ವರಿ ಮಮ ಸಾಧುಳ ಸಾಕೆಂದು ಭುವನೇಶ್ವರಿ.